ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ಲಾಗು ಒಂದು ಸ್ಪ ಸ್ಪೆಷಲ್ ಅಂತಲೇ ಹೇಳಬೇಕು. ಏನಂತ ನಿಮಗೆ ನೋಡಿದರೆ ಗೊತ್ತಾಗ್ತಿರಬೇಕು. ಅದೇನಂತ ಗೊತ್ತಾಯ್ತಾ ನಿಮಗೆ? ಗೊತ್ತಾಗಿಲ್ಲ ಅಂದರೆ ನಾನೇ ಹೇಳ್ತೀನಿ. ಇದು ಕಲ್ಲಂಗಡಿ ಸಿಪ್ಪೆದು ಹಲ್ವಾ, ಕಲ್ಲಂಗಡಿ ಸಿಪ್ಪೆಯಿಂದ ಮಾಡಿದ ಹಲ್ವಾ. ನೋಡಿ, ಕರೆಕ್ಟಾಗಿ ಬಂದಿದೆ, ರುಚಿಯಾಗಿಯೂ ಬಂದಿದೆ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಬೇಕು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇದು ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತದೆ. ನಾನು ಟೇಸ್ಟ್ ಮಾಡೀನಿ. ಫಸ್ಟು ಏನು ಮಾಡಬೇಕು ಅಂದರೆ, ಈಗ ಒಳಗಿನ ಹಣ್ಣೆಲ್ಲ ನಾವು ತೆಗೆದು ತಿಂದಿರ್ತೀವಲ್ಲ ಈ ಸಿಪ್ಪೆನ, ಈಗ ನೋಡಿ ಈ ಥರ ಎರಡು ಹೋಳು ಮಾಡ್ತೀನಿ, ಕೊಯ್ದು ಇಟ್ಕೋತೀನಿ. ಈ ಥರ ಇಟ್ಕೊಂಡ್ಮೇಲೆ ಅದು ಹಿಂದಿನ ಇದೆಲ್ಲ ತೆಗಿತೀನಿ, ಪೀಲ್ ಮಾಡ್ತೀನಿ ನೋಡಿ. ಈ ಥರನೇ ನಾವು ಕುಂಬಳಕಾಯಿ ಮೇಲಿಂದ ಹೆಂಗೆ ತೆಗಿತೀವಲ್ಲ ಆ ಥರನ ತೆಗಿತೀನಿ ಎಲ್ಲನೂ. ಅದೊಂದು ಸ್ವಲ್ಪ ಗಟ್ಟಿಯಾಗಿರ್ತದೆ, ಅದನ್ನು ನಿಧಾನಕ್ಕೆ ತೆಗಿಬೇಕು. ಅದಕ್ಕೆ ನೀರೆಲ್ಲ ತೆಳಗೆ ಕಟ್ಟಿ ಮೇಲೆ ಅಂದರೆ ಗ್ಯಾಸಿನ ಕೌಂಟ್ರ್ ಮೇಲೆಲ್ಲ ಬೀಳ್ತಾವಂತೇಳಿ ನಾನು ಕವರ್ ಇಟ್ಕೊಂಡೀನಿ. ಅದೆಲ್ಲ ತೆಗೆದ್ಮೇಲೆ ಈಗ ಅವು ಉದ್ದ ಉದ್ದ ಹೋಳು ಮಾಡಿ ಇಟ್ಕೋತೀನಿ. ಇಟ್ಕೊಂಡು ಈ ಥರ ಇದೆ ಇದು ಎರ್ಚೋದು, ಅದನ್ನು ಅದ್ರ ಸಹಾಯದಿಂದ ಎರ್ಚುತ್ತೀನಿ ನೋಡಿ. ಈ ಥರ ಉದ್ದ ಉದ್ದ ಹೋಳು ಮಾಡಿ ಇಟ್ಕೋತೀನಿ. ಆ ಥರ ಮಾಡಿ ಇಟ್ಕೊಂಡ್ರೆ ಎರ್ಚ್ಲಕ್ಕ ಕರೆಕ್ಟಾಗಿ ಬರ್ತದೆ ನೋಡಿರಿ. ಒಳಗಿಂದನೂ ಜಾಸ್ತಿ ಒಂದು ಸ್ವಲ್ಪ ಅಂದರೆ ತೆಗೆದಿಲ್ಲ ಕೆಂಪುದು ಕಲ್ಲಂಗಡಿ ಹಣ್ಣಿಂದು, ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಗೆ ಅದ, ಅದನ್ನು ಹಂಗೆ ಇಟ್ಕೊಂಡೀನಿ. ಯಾಕಂದರೆ ಅದ್ರದ್ದೊಂದು ಸ್ವಲ್ಪ ಸಿಹಿ ಬರ್ತದಂಥೇಳಿ ಆ ಥರ ಇಟ್ಟೀನಿ. ಈಗ ನೋಡಿ ಎರ್ಚುತ್ತಿದ್ದೀನಿ. ಈ ಥರ ಎರ್ಚ್ಕೋಬೇಕು. ಇದೊಂದು ಸ್ವಲ್ಪ ಮೀಡಿಯಮ್ ಸೈಜ್ ಇಟ್ಕೊಂಡೀನಿ, ದಪ್ಪನೂ ಇಲ್ಲ. ಇದಕ್ಕೆ ನಾಲ್ಕು ಕಡೆಗೆ ನಾಲ್ಕು ಥರ ಎರ್ಚೋದು ಅದ, ಪೂರ ಸಣ್ಣದಂದರೆ ಚಲೋ ಕಾಣಂಗಿಲ್ಲ ಅಂಥೇಳಿ ಮೀಡಿಯಮ್ ಸೈಜ್ ಇಟ್ಕೊಂಡೀನಿ. ಪೂರ್ತಿ ದೊಡ್ಡದಲ್ಲ ಸಣ್ಣದಲ್ಲ ಆ ಥರ. ಇಲ್ಲಿ ಈ ಕಡೆ ಕಾಣಿಸ್ತಿದೆಲ್ಲ ಇದು ಜಾಸ್ತಿ ದಪ್ಪ ಬರ್ತದೆ, ಅದು ಎರ್ಚ್ತಿಲ್ಲ ನಾನು. ಅದಕ್ಕೆ ಮೀಡಿಯಮ್ ಸೈಜು ಎರ್ಚ್ತಿದ್ದೀನಿ, ಅದು ಕರೆಕ್ಟಾಗಿ ಬರ್ತದಂತೇಳಿ ಆ ಥರ ಮಾಡ್ತಿದ್ದೀನಿ ನೋಡಿ. ಈಗ ಒಳಗೆ ಅಂದರೆ ನೀರಿನ ಅಂಶ ಜಾಸ್ತಿ ಇರ್ತದೆ, ಅದಕ್ಕೂ ಇದಕ್ಕೂ ನಾನು ಹಾಲು ಅದು ಏನೂ ಹಾಕಂಗಿಲ್ಲ, ಇದ್ರಾಗೆ ನೀರು ಜಾಸ್ತಿ ಇರ್ತದೆ ಅಂಥೇಳಿ ನೋಡಿ. ಈಗ ಎರ್ಚೋದೆಲ್ಲ ಆಯಿತು. ಇಷ್ಟಾದಮೇಲೆ ಎಲ್ಲನೂ ತೆಗೆದು ಇಟ್ಕೋತೀನಿ. ಅದಕ್ಕೆ ಏನೇನು ಬೇಕು ಅಂತ ರೆಡಿ ಮಾಡಿ ಇಟ್ಕೋತೀನಿ ನೋಡಿರಿ. ಈಗ ಎರ್ಚೋದೊಂದು ಆಯಿತು. ಅದಾದಮೇಲೆ ಒಲೆ ಮೇಲೆ ಒಂದು ಬಾಣಲಿಟ್ಟಿದ್ದೀನಿ. ಅದಕ್ಕೆ ತುಪ್ಪ ಹಾಕ್ತೀನಿ ನೋಡಿರಿ. ತುಪ್ಪ ಬೇಕು ಇದಕ್ಕೆ, ಒಂದು ಸ್ವಲ್ಪ ಜಾಸ್ತಿನೇ ಬೇಕು ತುಪ್ಪ. ಈಗ ತುಪ್ಪ ಹಾಕ್ತೀನಿ ನೋಡಿ. ನಾನು ಜಿ ಆರ್ ಬಿ ತುಪ್ಪ ಯೂಸ್ ಮಾಡ್ತೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವುದಿದ್ದರೆ ಅದು ಯೂಸ್ ಮಾಡ್ಬೋದು. ನಾನು ಅದು ಯೂಸ್ ಮಾಡ್ತೀನಿ. ಜಾಸ್ತಿ ಅಂದರೆ ನಂದಿನಿನೇ ಮಾಡ್ತೀನಿ. ಇವಾಗ ಸಿಕ್ಕಿಲ್ಲ, ನಮ್ಮದು ಹಳ್ಳಿ ಅಲ್ಲ, ಅದಕ್ಕೂ ಸಿಗಂಗಿಲ್ಲ. ಯಾವ್ದು ಸಿಕ್ಕಿದ್ರೆ ಅದು ತೊಗೋಬೇಕು. ಅದ್ರಾಗ ನಮ್ಮ ಮನೆಯಲ್ಲಿ ಹಸು ಇಲ್ಲ, ಏನೂ ಇಲ್ಲ, ಅದಕ್ಕೆ ನಾವು ಖರೀದಿನೇ ತರ್ತೀವಿ. ಈಗ ಗೋಡಂಬಿ ದ್ರಾಕ್ಷಿ ತುಪ್ಪದಾಗ ಹುರ್ಕೊತೀನಿ ನೋಡಿರಿ. ಒಂದು ಸ್ವಲ್ಪನೇ ಹುರ್ಕೋಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ಕರೆಕ್ಟಾಗಿ ಸೂಪರಾಗಿರ್ತದೆ. ಅದಕ್ಕೊಂದು ಸ್ವಲ್ಪ ಹುರ್ಕೊತೀನಿ. ಅದನ್ನು ಒಂದು ಸಣ್ಣ ಬಟ್ಲಾಗ ತೆಕ್ಕೋತೀನಿ ನೋಡಿರಿ. ಹುರ್ಕೊಂಡದ್ದೆಲ್ಲ ಈ ಥರ ತೆಕ್ಕೊಂಡ್ರೆ ಇನ್ನೂ ತುಪ್ಪ ಇರ್ತದಲ್ಲ, ಅದಕ್ಕೆ ಅದ್ರಾಗೆ ನಾವು ಮತ್ತು ಇದು ಎರ್ಚಿದ್ದು ಫ್ರೈ ಮಾಡ್ಕೋಬೇಕು. ನಾವು ಹುರ್ಕೋಬೇಕಲ್ಲ, ಬರ್ತದೆ. ಅದಕ್ಕೆ ಎಣ್ಣೆ ತುಪ್ಪ ಇರ್ತದೆ ಇನ್ನು, ಅದರೊಳಗೆ ನಾವು ಹುರ್ಕೊಳಕ್ಕೆ ಬರ್ತದೆ ನೋಡಿರಿ. ಈ ಥರ ಹುರ್ಕೋಬೇಕು. ನೀರಿನ ಅಂಶ ಹೋಗೋವರೆಗೂ ಹುರ್ಕೋಬೇಕು. ಎಂದಲ್ಲೇ ನಾವು ಸಕ್ಕರೆ ಏನೂ ಹಾಕ್ಬಾರ್ದು. ಈಗ ನೀರು ಅಂಶ ಏನೂ ಇರಬಾರ್ದು, ಅಲ್ಲಿ ತನಕ ಹುರ್ಕೋಬೇಕು. ಅಂದರೆ ಅದು ಎರ್ಚಿದ್ದೆಲ್ಲ ಬೇಯ್ತದ. ಈಗ ಮಧ್ಯೆ ಒಂದು ಸ್ವಲ್ಪ ಮತ್ತು ಒಂದು ಎರಡು ಚಮಚದಷ್ಟು ತುಪ್ಪ ಹಾಕ್ತಿದ್ದೀನಿ. ಇನ್ನು ನೀರಿನ ಅಂಶ ಹೋಗಿಲ್ಲ ನೋಡಿರಿ, ಇನ್ನು ಹಂಗೆ ಅದ. ಆದರೂ ತುಪ್ಪ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಮೊದಲು ಸ್ವಲ್ಪನೇ ಇತ್ತಲ್ಲ, ಅದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ನೀವು ತುಪ್ಪ ಜಾಸ್ತಿ ಹಾಕಿದ್ರೆ ಜಾಸ್ತಿ ಟೇಸ್ಟ್ ಬರ್ತದೆ, ಸ್ವಲ್ಪ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಬರೋಂಗಿಲ್ಲ. ಈಗ ನೋಡಿರಿ, ಇನ್ನು ನೀರಿನ ಅಂಶ ಜಾಸ್ತಿ ಅದ ನೋಡಿರಿ. ಕಲ್ಲಂಗಡಿ ಹಣ್ಣು ಅಂದರೆ ನೀರೇ ಇರ್ತದಲ್ಲ, ಅದಕ್ಕೂ ಒಂದು ಸ್ವಲ್ಪ ನಾವು ಲಿಡ್ ಮುಚ್ಚಿ ಇಟ್ಟರೆ ಏನಾಗ್ತದೆ ಅಂದರೆ ಒಳಗೆಲ್ಲ ಕುದೀತದ. ಈಗ ನೋಡಿ ನೀರೆಲ್ಲ ಹೋಯ್ತು. ಈಗ ನೀರು ಕಡಿಮೆ ಆಯ್ತಲ್ಲ, ಇವಾಗ ಅದಕ್ಕೆ ಸಕ್ಕರೆ ಹಾಕ್ಕೋತೀನಿ ನೋಡಿರಿ. ಅದು ಒಂದು ಬಟ್ಲದಷ್ಟು ಎರ್ಚಿದ್ದು ಇತ್ತು ಅಂದರೆ ಅಳತೆ ಪ್ರಕಾರನೇ ಮಾಡ್ತಿದ್ದೀನಿ. ಇದು ಅರ್ಧ ಬಟ್ಲದಷ್ಟು ಅಂದರೆ ಇನ್ನೂ ಕಡಿಮೆನೇ ಹಾಕಬೇಕು, ಯಾಕಂದರೆ ಅದರೊಳಗೆ ಒಂದು ಸ್ವಲ್ಪ ಸಿಹಿ ಅಂಶ ಇರ್ತದೆ. ಅದಕ್ಕೆ ಒಂದು ಬಟ್ಲ ಇದ್ದರೆ ಅರ್ಧಕ್ಕಿಂತ ಕಡಿಮೆನೇ ಹಾಕೀನಿ ಸಕ್ಕರೆ. ಅಂದರೆ ಒಂದು ಐದರಿಂದ ಆರು ಚಮಚದಷ್ಟು ಅಷ್ಟೇ ಹಾಕಿದ್ದೀನಿ. ಇದನ್ನು ಒಂದು ಸ್ವಲ್ಪ ನೀರು ಬಿಟ್ಕೊಂಡು ಮತ್ತು ಕುದೀತದ. ಅವಾಗ ಏನು ಮಾಡಬೇಕು ಅಂದರೆ ಇನ್ನೂ ಒಂದು ಎರಡು ಚಮಚ ತುಪ್ಪ ಹಾಕ್ತೀನಿ. ನೋಡಿ ಲೈಟ್ ಹೋಯ್ತು. ಇಷ್ಟಾದರೆ ಏನು ಮಾಡಬೇಕು? ಈ ಥರ ಆದರೆ ನಮ್ಮ ಹಳ್ಳಿನಾಗ ಇದೇ ಥರನೇ ಆಗ್ತದೆ ನೋಡಿರಿ. ಲೈಟೇ ಹೋಗ್ತದೆ ಯಾವಾಗ ನೋಡಿದ್ರು, ಇದೇ ಪ್ರಾಬ್ಲಮ್. ಈಗ ಬಂತು ಮತ್ತು ಯಾವಾಗ ಹೋಗ್ತದೋ ಯಾವಾಗ ಬರ್ತದೋ ಗೊತ್ತೇ ಆಗೋಂಗಿಲ್ಲ. ಈಗ ನೋಡಿರಿ, ಇದನ್ನು ನೀರಿನ ಅಂಶ ಒಂದು ಸ್ವಲ್ಪ ಕಡಿಮೆ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕು ನೋಡಿರಿ. ಇವಾಗ ಈಗ ಹುರಿದಿಟ್ಕೊಂಡಿದ್ನಲ್ಲ ದ್ರಾಕ್ಷಿ ಗೋಡಂಬಿ, ಅದನ್ನು ಹಾಕಿ ಒಂದು ಸ್ವಲ್ಪನೇ ಐದರಿಂದ ಅಂದರೆ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಒಂದು ಸ್ವಲ್ಪ ಹುರ್ಕೋತೀನಿ. ನೀರಿನ ಅಂಶನೂ ಕಡಿಮೆ ಆಗ್ತದೆ ಅಲ್ಲಿ ತನಕ. ಅದಾದಮೇಲೆ ಈಗ ಈ ಇಲಾಚಿ ಪುಡಿ ಹಾಕ್ತೀನಿ. ಇದನ್ನು ಇದೇ ಅದಕ್ಕೆ ಫ್ಲೇವರ್ ಕೊಡೋದು. ಇದು ಇಲ್ಲ ಅಂದರೆ ಟೇಸ್ಟು ಕಡಿಮೆ ಆಗ್ತದೆ, ಫ್ಲೇವರ್ನು ಕಡಿಮೆ ಆಗ್ತದೆ. ಅದಾದಮೇಲೆ ಒಂದು ಸ್ವಲ್ಪ ಗಸಗಸೆ ಹಾಕೀನಿ ನೋಡಿ, ಒಂದು ಚಮಚದಾಗೆ ಕೊಡೋ ಕಡಿಮೆನೇ ಅದ, ಸ್ವಲ್ಪ ಅರ್ಧ ಚಮಚದಷ್ಟೇ ಹಾಕಿದ್ದೀನಿ ಗಸಗಸೆನ. ಅದ್ರದ್ದೊಂದು ಟೇಸ್ಟು ಕೊಡ್ತದಂತೇಳಿ ಮಧ್ಯ ತಿನ್ನೋ ತಿನ್ನಬೇಕಾದ್ರೆ ಬಾಯಿಗೆ ಸಿಗ್ತಾವಲ್ಲ, ಇನ್ನು ಟೇಸ್ಟ್ ಕೊಡ್ತದೆ. ಈಗ ಒಲೆ ಆಫ್ ಮಾಡ್ತೀನಿ ನೋಡಿರಿ. ಇಷ್ಟಾದರೆ ಮುಗೀತು, ಹಲ್ವಾ ರೆಡಿ ಆಯಿತು. ಈ ಥರ ಮಾಡಿದ್ದು ನಿಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಫ್ಯಾಮ್ಲಿದವ್ರಿಗೆ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟೇ ನಮಗೆ ಮುಖ್ಯ ಆಗ್ತದೆ. ನಿಮ್ಮ ಸಪೋರ್ಟು ಬೇಕೇ ಬೇಕು. ಅದಕ್ಕೆ ನೀವು ಎಲ್ಲರ ಜೊತೆ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆ ಎಲ್ಲರಿಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಈಗ ತಿನ್ನೋದಕ್ಕೆ ರೆಡಿ ಆಯಿತು ನೋಡಿರಿ ಹಲ್ವ, ಕಲ್ಲಂಗಡಿ ಕಾಯಿ ಹಲ್ವ ರೆಡಿ ಆಯಿತು. ಸೂಪರ್ ಟೇಸ್ಟ್ ಇರ್ತದೆ, ಎಲ್ಲರೂ ಇಷ್ಟಪಡ್ತಾರೆ. ಈ ಥರ ಮಾಡಿರಿ, ಕಸದಿಂದ ರಸ ಮಾಡಿದಂಗೆ ಆಗ್ತದೆ. ಅದಕ್ಕೂ ನಿಮ್ಮ ಮನೆಯಲ್ಲಿ ನಿಮಗೆ ಎಲ್ಲರೂ ಹೆಂಗೆ ಮಾಡಿದೆ ಹೆಂಗೆ ಮಾಡಿದೆ ಅಂತ ಕೇಳ್ತಾರೆ ನೋಡಿರಿ. ಈ ಥರ ಮಾಡಿರಿ, ಸೂಪರ್ ಟೇಸ್ಟ್ ಇರ್ತದೆ. ನಾನು ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ, ಎಲ್ಲರೂ ಇಷ್ಟಪಡ್ತಾರಂತೇಳಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿರಿ, ಹೆಂಗೆ ಬಂದದಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ನೋಡಿರಿ. ಕರೆಕ್ಟು ಕಲರ್ನು ಕರೆಕ್ಟಾಗಿದೆ, ಹಾಗೆ ಸೂಪರಾಗಿದೆ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಇಷ್ಟೊತ್ತು ನೋಡಿದ್ದಕ್ಕೆ thank you.